ಕುಕ್ಕೆ ಸುಬ್ರಹ್ಮಣ್ಯಂ ಸುಂದರವಾದಂತಹ ಊರು. ಈ ಊರು ಹತ್ರ ಎಷ್ಟೆಲ್ಲ ಊರುಗಳು ಬರುತ್ತೆ ಅಂತ ನೋಡೋಣ. ಸಮೀಪದಲ್ಲಿ ಧರ್ಮಸ್ಥಳ ಇದೆ. ಅಂದರೆ ಕುಕ್ಕೆ ಸುಬ್ರಹ್ಮಣ್ಯಮಿಂದ ಧರ್ಮಸ್ಥಳ ಕೇವಲ ಐವತ್ಮೂರು ಕಿಲೋಮೀಟರ್ ತನಕ ಇರುತ್ತೆ. ಧರ್ಮಸ್ಥಳದಿಂದ ಹದಿನೈದು ಕಿಲೋಮೀಟರ್ದಲ್ಲಿ ಒಂದು ಗಂಟೆ ಗಣೇಶ ಅಂತ ಹೇಳ್ತಾರೆ. ಬಟ್ ಆದರೆ ಇದಕ್ಕೆ ಸೌತ್ ಕಾರ್ಡ್ ಗಣೇಶ ಅಂತ ಕರೀತಾರೆ. ಅದಾದ ನಂತರ ಇನ್ನೂ ಒಂದು ಒಂದು ಪ್ಲೇಸ್ ಇದೆ, ಇದು ಲಾಸ್ಟಲ್ಲಿ ಹೇಳ್ತೀನಿ ಏ ಯಾವುದಂತ. ಬಟ್ ಇದು ಕೂಡ ತುಂಬಾ ಹತ್ತಿರ ಇದೆ. ಕುಕ್ಕೆ ಸುಬ್ರಹ್ಮಣ್ಯಂಲಿಂದ ಧರ್ಮಸ್ಥಳ ಹೋಗುವಂತಹ ಹಾದಿಯಲ್ಲಿ ಎಲ್ಲ ಊರುಗಳು ಬರ್ತಾ ಇರುತ್ತೆ. ಅದಾದ ನಂತರ ಇಲ್ಲಿ ಒಂದು ರಾಮ ಮಂದಿರನ ಕಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಅಲ್ಟಿಮೇಟ್ ಆಗಿ ಈ ಒಂದು ಗುಡಿ ಇದೆ ಅಂತ ಹೇಳ್ಬೋದು. ಓಕೆ, ಹಾಗಾದರೆ ಬನ್ನಿ. ಯಶವಂತಪುರಿಂದ ಕುಕ್ಕೆ ಸುಬ್ರಹ್ಮಣ್ಯಂಗೆ ಡೈರೆಕ್ಟ್ ಆಗಿ ಟ್ರೈನ್ ಇದೆ, ಆರಾಮಾಗಿ ನೀವು ಹೋಗ್ಬೋದು. ಈ ಒಂದು ಟ್ರೈನಲ್ಲಿ ಹೋಗ್ತಿರ್ಬೇಕಾದ್ರೆ ಲೊಕೇಶನ್ ಮಾತ್ರ ಅಲ್ಟಿಮೇಟ್ ಅಂದರೆ ಅಲ್ಟಿಮೇಟ್ ಇದೆ. ನೀವು ಇಂಥ ಲೊಕೇಶನ್ಸ್ನ ಸೀನ್ರೀಸ್ನ ಎಲ್ಲಿ ನೋಡಿರೋಕೆ ಸಾಧ್ಯ ಇಲ್ಲ. ನೋಡಿ, ಆ ಒಂದು ಟ್ರೈನು ಗುಹೆ ಒಳಗೆ ಹೋಗುತ್ತೆ. ಆ ಒಂದು ಗುಹೆ ಒಳಗೆ ಹೋಗುವಂಥ ಸೀನು ಅಲ್ಟಿಮೇಟ್ ಆದಂಥ ಸೀನು. ಹಾಗೆ ಲೊಕೇಶನ್ ಮಾತ್ರ ತುಂಬ ಅಂದರೆ ತುಂಬ ಸೀನ್ರೀಸ್ಗಳು ಇದ್ದಾವೆ. ನೀವು ಬೆಳಗ್ಗೆ ಟೈಮಲ್ಲಿ ಹೋದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ ಗುಹೆಗಳು ಏನಿಲ್ಲ ಅಂತಂದ್ರೂ ಕನಿಷ್ಠ ಒಂದು ತುಂಬ ಗುಹೆಗಳು ಬರುತ್ತೆ. ಈ ಗುಹೆಗಳಲ್ಲಿ ಹೋಗ್ತಿರ್ಬೇಕಾದ್ರೆ ತುಂಬ ಜನ ತುಂಬ ಕಿರ್ಚಾಟ, ಒದರಾಟ, ತುಂಬ ಎಂಜಾಯ್ ಮಾಡ್ಕೊತ ಹೋಗ್ತಾರೆ ಅಂತ ಹೇಳ್ಬೋದು. ತುಂಬ ಟೈಮ್ ಪಾಸ್ ಆಗುತ್ತೆ ಅಂತ ಹೇಳ್ಬೋದು. ಓಕೆ, ಹಾಗಾದರೆ ಬನ್ನಿ ಕುಕ್ಕೆ ಸುಬ್ರಹ್ಮಣ್ಯಂ ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಇದು ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ತೆಗೆದಿರುವಂತಹ ವಿಡಿಯೋ. ನೋಡಿ, ಹಿಂದ್ಗಡೆ ಗೋಪುರದ ಹಿಂದ್ಗಡೆ ಎಷ್ಟು ಮಂಜು, ತುಂಬ ಸುಂದರವಾದಂತಹ ಲೊಕೇಶನ್ಸು, ತುಂಬ ಜನಗಳು ಬರ್ತಾ ಇರ್ತಾರೆ. ಇಲ್ಲಿ ಹೊರಗಡೆ ಇಷ್ಟೆಲ್ಲ ಒಂಥರ ಗ್ರೌಂಡ್ ಇದೆ, ತುಂಬ ಅಲ್ಟಿಮೇಟ್ ಆದಂತಹ ಗ್ರೌಂಡು. ಮುಂಚೆ ಈ ಕಡೆ ಸೈಡ್ಗೆ ಇವಾಗ ತೋರಿಸ್ತಾ ಇದ್ದೇನಲ್ಲ ವಿಡಿಯೋ, ಇಲ್ಲಿ ಎಲ್ಲ ಶಾಪ್ಸ್ಗಳು ಇದ್ವು, ಹೋಟೆಲ್ಸ್ಗಳಿದ್ವು. ಈಗ ಒಡೆದಾಕಿದ್ದಾರೆ, ಒಂದು ಸೈಡ್ ಮಾತ್ರ ಇದೆ. ತುಂಬ ಡೆವಲಪ್ಮೆಂಟ್ ಆಗುತ್ತೆ ಅಂತ ಅನಿಸುತ್ತೆ. ಈಗ ಒಳಗಡೆ ಹೋಗೋಣ, ನೋಡೋಣ ಯಾವ ರೀತಿ ಇದೆ. ಅಂದರೆ ಗರ್ಭಗುಡಿ ಒಳಗಡೆ ತೋರಿಸೋದಿಲ್ಲ, ಜಸ್ಟ್ ಒಂದು ಹಾಲ್ನ ತೋರಿಸ್ತೀನಿ ಅಷ್ಟರ ಮಟ್ಟಿಗೆ. ಓಕೆ, ಈಗ ಒಳಗಡೆ ಹೋಗ್ತಾ ಹೋಗ್ತಾ ಒಂದು ದೊಡ್ಡ ಹಾಲ್ ಬರುತ್ತೆ. ಈ ಹಾಲ್ ರೈಟ್ ಸೈಡಿಗೆ ನೋಡೋದಾದರೆ ಇಲ್ಲಿ ಪ್ರಸಾದನ ಸಿಗುತ್ತೆ. ಅಂದರೆ ನೀವು ಪ್ರಸಾದ ಬೇಕಾದರೆ ತಗೋಬೋದು. ಅದೇ ಲೆಫ್ಟ್ ಸೈಡಲ್ಲಿ ಅನ್ನ ಪ್ರಸಾದ ಇರುತ್ತೆ. ಅಂದರೆ ಇಲ್ಲಿ ಊಟಕ್ಕೆ ಲೈನ್ ಇರುತ್ತೆ. ಅದು ಎಷ್ಟು ಮಟ್ಟಿಗೆ ಲೈನ್ ಇರುತ್ತೆ ಅಂದರೆ ತುಂಬ ಅಂದರೆ ತುಂಬ ದೊಡ್ಡ ಪ್ರಮಾಣದಲ್ಲಿ ಲೈನ್ ಇರುತ್ತೆ ಅಂತ ಹೇಳ್ಬೋದು. ಊಟ ಸ್ಟಾರ್ ಸ್ಟಾರ್ಟ್ ಆದಾಗ ನಿಮ್ಗೆ ಗೊತ್ತಾಗುತ್ತೆ ಅದು ಎಷ್ಟರ ಮಟ್ಟಿಗೆ ದೊಡ್ಡದಿರುತ್ತೆ. ಬಟ್ ಆದಷ್ಟು ಬೇಗನೆ ಹೋಗ್ಬೋದು. ಹಾಗೆ ಅದಾದ ನಂತರ ಇನ್ನೊಂದು ಟೆಂಪಲ್ ಇದೆ. ಅಲ್ಲಿಂದ ಇದು ಇಲ್ಲಿ ಮಾರ್ಕೆಟ್ ಶುರು ಆಗುತ್ತೆ. ಇಲ್ಲಿ ಮಾರ್ಕೆಟ್ ನೋಡಿ, ಗುಡಿ ಒಳಗಡೆಯಿಂದನೇ ಹೊರಗಡೆ ಹೋಗ್ಬೋದು. ಈ ಒಂದು ಮಾರ್ಕೆಟ್ ಬರುತ್ತೆ. ಅಂದರೆ ಇಲ್ಲಿ ಏನಪ್ಪ ಅಂತಂದರೆ ಸ್ಪೆಷಲಿ ಈ ಊರಲ್ಲಿ ನಾಗದೋಷ, ಸರ್ಪದೋಷ ಏನಾದರೂ ಇತ್ತು ಅಂತಂದರೆ ಇಲ್ಲಿ ಈ ಊರಲ್ಲಿ ಆ ದೋಷನ ಪೂಜೆ ಮಾಡ್ತಾರೆ. ನೀವು ಅಲ್ಲಿ ಹೋಗಿ ನೀವು ಪೂಜೆ ಮಾಡಿಸ್ಕೋಬೋದು. ಅದು.
ಹಾಗೆ ಇಲ್ಲಿ ಇನ್ನೊಂದು ನಂಬಿಕೆ ಏನಪ್ಪಾ ಅಂತಂದ್ರೆ, ಇಲ್ಲಿ ನೀರಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಅಲ್ಲಿ ಕಲ್ ಮೇಲೆ ಕಲ್ಲು ಇಟ್ಟು ಒಂದು ರೀತಿ ಮನೆ ಕಟ್ಟಿದಂಗೆ ಕಟ್ಕೋಬೇಕು. ಅಂದರೆ ಯಾರ್ಯಾರಿಗೆ ಮನೆ ಇರೋದಿಲ್ಲ, ಆ ಒಂದು ಮನೆ ಆಸೆ ಇರುತ್ತೆ, ಅಲ್ಲಿ ಹೋಗಿ ನಾವು ಕಲ್ ಮೇಲೆ ಕಲ್ಲಿಟ್ಟು ನಾ ಮನೆಯನ್ನು ಬೇಡ್ಕೋಬೇಕು. ಓಕೆ, ಹಾಗೆ ಧರ್ಮಸ್ಥಳನ ನೋಡ್ಕೊಂಬರೋಣ. ಧರ್ಮಸ್ಥಳ ನೋಡ್ತಿರ್ಬೇಕಾದ್ರೆ ಹೊರಗಡೆ ಏನು ಪಬ್ಲಿಕ್ ಕಾಣಿಸ್ಲಿಲ್ಲ, ಧರ್ಮ ದರ್ಶನ ತುಂಬ ಬೇಗ ಆಗುತ್ತೆ ಅಂತ ಅನ್ಸುತ್ತು. ಬಟ್ ಆದರೆ ಹೋದ್ವಿ ಹೋದ್ವಿ ಅದು ಎಂಥ ಲೈನ್ ಗುರು, ಎರಡು ರೂಪಾಯಿ ಟಿಕೆಟ್ ಕೊಟ್ಟು ದರ್ಶನಕ್ಕೆ ಹೋದರೆ ಸ್ವಲ್ಪ ಬೇಗ ಆಗುತ್ತೆ ಅಂತ ಅನ್ಕೊಂಡ್ರೆ, ಬಟ್ ಆದರೆ ಏಳು ತಾಸಾಯ್ತು ಗುರು. ಅದು ಎಷ್ಟರ ಮಟ್ಟಿಗೆ ಪಬ್ಲಿಕ್ಕು ಏನಿಲ್ಲ. ನನಗೆ ಅನ್ಸಿದ ಮಟ್ಟಿಗೆ ಇಲ್ಲಿ ಸ್ವಲ್ಪ ವ್ಯವಸ್ಥೆ ಸರಿಯಾಗಿ ಮಾಡ್ತಾ ಇಲ್ಲ. ಯಾಕಂತಂದರೆ ಲೈನಲ್ಲಿ ನಿಂತಾಗ ಒಂದು ಶೌಚಾಲಯ ವ್ಯವಸ್ಥೆ ಸರಿಯಾಗಿಲ್ಲ, ಒಂದು ನೀರಿನ ವ್ಯವಸ್ಥೆ ಸರಿಯಾಗಿಲ್ಲ, ಒಂದು ಫ್ಯಾನಿನ ಸರ ವ್ಯವಸ್ಥೆ ಸರಿಯಾಗಿಲ್ಲ. ನೋಡೋಕೆ ಇಲ್ಲಿ ಲೈನ್ ಕಾಣಿಸ್ತಾ ಇದೆ ನೋಡಿ, ಅದು ಎಷ್ಟರ ಮಟ್ಟಿಗೆ ಲೈನ್ ಅಂತಂದರೆ ಹೋಗ್ತಂಗೆಲ್ಲ ಹಂಗೆ ಬರ್ತಾನೆ ಇರುತ್ತೆ. ಬಟ್ ಆದರೆ ಕ್ರೌಡ್ ಜಾಸ್ತಿ ಇದ್ದಾಗ ಅವರು ಕೂಡ ಏನು ಮಾಡೋಕ್ಕಾಗೋದಿಲ್ಲ, ಸ್ವಲ್ಪ ವ್ಯವಸ್ಥೆ ಮಾಡಿಕೊಂಡ್ರೆ ಸರಿಯಾಗಿರುತ್ತೆ. ಧರ್ಮಸ್ಥಳದಿಂದ ಹದಿನೈದು ಕಿಲೋಮೀಟರ್ ಹತ್ತಿರದಲ್ಲಿ ಗಣೇಶನ ಗುಡಿ ಇದೆ. ಇದು ತುಂಬಾ ಸುಂದರವಾದಂತಹ ಗುಡಿ. ಈ ಗುಡಿಯ ಹೆಸರು ಸೌತಡ್ಕ ಮಹಾಗಣಪತಿ ಅಂತ. ಈ ಒಂದು ಗುಡಿಯಲ್ಲಿ ಪ್ರತಿಯೊಂದು ಎಲ್ಲಿ ನೋಡಿದ್ರೂ ನಿಮಗೆ ಗಂಟೆಗಳು ಕಾಣಿಸುತ್ತೆ. ಅಂದರೆ ನಮ್ಮ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಗಂಟೆಗಳನ್ನು ಕಟ್ಟಿದರೆ ನಮ್ಮ ಏನಾದರೂ ಆಸೆಗಳು ನೆರವೇರುತ್ತೆ ಅಂತ ಇಲ್ಲಿ ಒಂದು ನಂಬಿಕೆ ಇದೆ. ಅದೇ ರೀತಿ ಇಲ್ಲಿ ಪಾಲಿಸ್ತಾರೆ. ಇಲ್ಲಿ ಇನ್ನೂ ಸ್ಪೆಷಲ್ ಏನಪ್ಪಾ ಅಂತಂದ್ರೆ ಇಲ್ಲಿ ಯಾವುದೇ ರೀತಿ ಗುಡಿ ಇಲ್ಲ, ಓಪನ್ ಪ್ಲೇಸಲ್ಲಿ ಗಣೇಶ ಇರ್ತಾನೆ. ಅದು ಆದ ನಂತರ ಇಲ್ಲಿ ಒಂದು ದುರ್ಗಾ ಪರಮೇಶ್ವರಿ ಟೆಂಪಲ್ ಅಂತ ಕಾಣಿಸ್ತಾ ಇದೆ ನೋಡಿ. ತುಂಬಾ ಅಂದ್ರೆ ತುಂಬಾ ಅಲ್ಟಿಮೇಟ್ ಆದಂತಹ ಈ ಒಂದು ದೇವಸ್ಥಾನ ಅಂತ ಹೇಳ್ಬೋದು. ಇದು ಎಲ್ಲಿ ಬರುತ್ತೆ ಅಂತಂದ್ರೆ ಆ, ಕುಕ್ಕೆ ಸುಬ್ರಹ್ಮಣ್ಯಂನಿಂದ ಹದಿನೈದು ಕಿಲೋಮೀಟರ್ ಸಮೀಪದಲ್ಲಿದೆ. ಬಟ್ ಧರ್ಮಸ್ಥಳ ಹಾಗೂ ಕುಕ್ಕೆ ಸುಬ್ರಹ್ಮಣ್ಯಂ ಮಧ್ಯದಲ್ಲಿ ಬರುವಂಥದ್ದಲ್ಲ, ಕುಕ್ಕೆ ಸುಬ್ರಹ್ಮಣ್ಯಂನಿಂದ ಇದು ಬೇರೆ ರೂಟ್ ಅಂತ ಅನ್ಸುತ್ತೆ. ಇಲ್ಲಿ ನೋಡೋಕೆ ತುಂಬಾ ಕಾಡು ಕಾಡು ಕಾಣಿಸಂಗೆ ಕಾಣಿಸುತ್ತೆ. ಇಲ್ಲಿ ಯಾವುದೇ ರೀತಿ ಜನರು ಇರೋದಿಲ್ಲ, ನೋಡಿದ್ರೆ ಭಯನೇ ಆಗುತ್ತೆ ಹೋಗ್ಬೇಕಂತಂದ್ರೆ. ಅಲ್ಲಿ ಇರೋಂಥ ರೂಟೇ ಆ ರೀತಿ ಇದೆ, ನಾವು ಆಟೋದಲ್ಲಿ ಹೋಗ್ಬೇಕಾಗುತ್ತೆ. ತುಂಬ ಚೆನ್ನಾಗಿದೆ. ಬಟ್ ಇಲ್ಲಿ ಹೋದಾಗ ಆ ಒಂದು ಟೆಂಪಲ್ಕಿನ ಅಲ್ಲಿ ಒಂದು ಲೊಕೇಶನ್ ಇದೆ, ವಾಟರ್ ಫಾಲ್ಸ್ದು. ಆ ಒಂದು ಲೊಕೇಶನ್ ನೋಡಿದರೆ ಮಾತ್ರ ನೀವು ನಿಮಗೆ ಎಷ್ಟೇ ಒಂದು ಮೈಂಡಲ್ಲಿ ಟೆನ್ಷನ್ ಇದ್ದರೆ ರಿಲೀಫ್ ಆಗಿಬಿಡ್ತೀರಾ. ನೋಡಿ ಎಷ್ಟು ಸುಂದರವಾಗಿದೆ ಅಂತಂದರೆ ನೀವು ಇಂಥ ಪ್ಲೇಸ್ನ ನೋಡಿರೋಕ್ಕೆ ಸಾಧ್ಯನೇ ಇಲ್ಲ. ಇದಿಲ್ಲಿ ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ಬೋದು. ಯಾರಾದರೂ ಫೋಟೋ ಶೂಟ್ ಮಾಡ್ಕೊಂಡಂಗಿದ್ರೆ ಮಾಡ್ಕೋಬೋದು, ಏನಾದರೂ ವಿಡಿಯೋ ಕವರೇಜ್ ಮಾಡ್ಕೋಬೇಕಂದ್ರೆ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಅಲ್ಟಿಮೇಟ್ ಆದಂತಹ ಲೊಕೇಶನು. ಮೊಬೈಲಲ್ಲಿ ನಿಮಗೆ ಅಷ್ಟು ಕಾಣಿಸೋದಿಲ್ಲ, ಬಟ್ ಆದರೆ ನೀವು ರಿಯಲ್ ಆಗಿ ಅಲ್ಲಿ ಹೋದರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಆದರೆ ಯಾವುದೇ ಕಾರಣಕ್ಕೂ ನೀರಲ್ಲಿ ಒಳಗಡೆ ಇಳಿಯೋ ಹಾಗಿಲ್ಲ, ಆ್ಯಂಡ್ ಸ್ವಿಮ್ಮಿಂಗ್ ಮಾಡ್ತೀನಿ ಅಂತಂದರೆ ಹೋಗೋ ಹಾಗಿಲ್ಲ ಅಂತ ನನಗನ್ಸುತ್ತೆ. ಯಾಕಂತಂದರೆ ಅಲ್ಲಿ ಮೊಸಳೆಗಳು ಇದ್ದಾವೆ ಅಂತಂದು ಬೋರ್ಡ್ ಹಾಕಿದ್ದಾರೆ. ಬಟ್ ಆದರೆ ಅಲ್ಲೇನು ಇರಲಿಕ್ಕಿಲ್ಲ. ಬಟ್ ಆದರೆ ನಮ್ಮ ಹುಷಾರಿಗೆ ನಾವು ಇರಲೇಬೇಕು ಅಲ್ವಾ. ನೋಡಿ ಸೀನ್ರೀಸ್ ಎಷ್ಟು ಚೆನ್ನಾಗಿದೆ ಅಂತಂದರೆ ಒಂದು ರೀತಿ ಬಾಹುಬಲಿ ಸಿನಿಮಾದಲ್ಲಿ ಯಾವ ರೀತಿ ಸೀನ್ರೀಸ್ಗಳು ಇರುತ್ತೆ ಅಲ್ಲಿ ಆ ರೀತಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಓಕೆ ಸ್ನೇಹಿತರೆ, ನೀವು ಕುಕ್ಕೆ ಸುಬ್ರಹ್ಮಣ್ಯಂಗೆ ಹೋದಾಗ ಈ ಒಂದು ಪ್ಲೇಸ್ನ ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸಿಗೋಣ, ಬಾಯ್.